ಶರಣರ ಈ ಅನುಭಾವಿಗಳ ತಮ್ಮೆಲ್ಲರ ದರ್ಶನ ಮಾಡಿಕೊಂಡು ಬಹಳ ಖುಷಿ ಆಗ್ತಾ ಇದೆ ಇವತ್ತು. ಇಲ್ಲಿ ಗುರುಗಳು ಒಂದು ಸಮಾಗಮವನ್ನು ಏರ್ಪಡಿಸಿದ್ದಾರೆ. ಅದಕ್ಕೆ ಶರಣ ಸಮಾಗಮ. ಶರಣ ಅಂದ್ರೆ ಅದರ ಪದ ನೀವೆಲ್ಲರೂ ಓದ್ತಾ ಇದ್ದೀವಿ, ಅದೇ ಹೇಳ್ತಾ ಇದ್ದೀವಿ. ಸಮಾಗಮ, ಸಮಾಗಮ ಅಂದ್ರೆ ಇಲ್ಲಿ ಏನು ಸಮಾಗಮವನ್ನು ಮಾಡ್ತಾ ಇದ್ದಾರೆ? ಟೆಂಟ್ ಹಾಕೋದಾ ಅಥವಾ ಇಲ್ಲಿ ಊಟ ಬಡಿಸೋದಾ ಅಥವಾ ದಾನಮ್ಮ ಜ್ಯೋತಿಯನ್ನು ಬೆಳಗಿಸೋದಾ, ಪುಸ್ತಕ ಬಿಡುಗಡೆನ? ಇಲ್ಲಿರ್ತಕ್ಕಂಥ ಮೂಲ ಉದ್ದೇಶ ಏನಿದೆ? ಆ ಉದ್ದೇಶ ಏನಿದೆ? ನಾವು ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಇಲ್ಲಿಗೆ ಬಂದು ಕುಂತಿದ್ದೀವಿ. ಏನು ಕಾರಣ ಇರ್ಬೋದು? ಅವು ಯಾವುದು ಕಾರ್ಯ ಮಾಡಿದ್ರೆ ಈ ಮಾನವನ ಜೀವನ ಕಲ್ಯಾಣ ಆಗ್ತದ? ಇದೇ ಒಂದು ಕಲ್ಯಾಣದ ಮಾತು. ಈ ಕಲ್ಯಾಣ ಅಂತೇಳಿ ಬಹಳಷ್ಟು ಜನ ಹೇಳ್ತಿರ್ತಾರೆ. ಈ ಕಲ್ಯಾಣ ಯಾವುದು ಕಲ್ ಯಾರ್ದು ಕಲ್ಯಾಣ ಆಗಬೇಕು? ಇದು ಸಮಾಗಮ ಅಂತಂದ್ರೆ ಆತ್ಮ ಮತ್ತು ಪರಮಾತ್ಮನ ಮಿಲನಕ್ಕ ಸಮಾಗಮ ಅಂತಾರೆ. ಉಳಿಕಿದ್ದೆಲ್ಲವೂ ಜಗತ್ತಿನಲ್ಲಿ ಜಗದ ಶೋಭೆ ಜಗದಲ್ಲಿರ್ದ ಇದ್ದೇ ಬಿಡ್ತದೆ. ಇವತ್ತು ನಾವು ನೀವೆಲ್ಲರೂ ಸಂಸಾರಿಕ ಜೀವಿಗಳಿದ್ದೀವಿ. ನಾವೇನು ಮಾಡ್ತಾ ಇದ್ದೀವಿ? ನಮಗ ಬೇಕಾದಂಥ ಮನೆ, ಮಕ್ಕಳಿಗೆ ಓದಿಸಕ್ಕ ನಮ್ಮ ಸೌಕರ್ಯಗಳು, ಇವುಗಳಿಗಾಗಿ ಹಗಲಿರುಳು ಬಡಿದಾಡ್ತಾ ಇರ್ತೀವಿ. ಅವುಗಳ ಪ್ರಾಪ್ತಿ ಮಾಡ್ಕೋತೀವಿ, ಮಾಡ್ಕೊಂಡು ಜೀವನವನ್ನು ಮಾಡ್ತೀವಿ. ಇದೇ ನಮ್ಮ ನಿಜವಾದ ಜೀವನ ಅಂತ ತಿಳ್ಕೊತೀವಿ. ಸಂತ ಯಾವ ಜೀವನದ ಬಗ್ಗೆ ಹೇಳ್ತಾರ? ಯಾವ ಜೀವನವನ್ನ ನೀನ್ ಮಾಡಿದ? ಈಗ ಹೇಳಿದ್ರು ಸಾಹುಕಾರ ಇದ್ರೂ ಕೂಡ ಏನೂ ಇಲ್ಲ, ಅವ್ರ ಮನೇಲಿ ಪುಸ್ತಕ ಇಲ್ಲ. ಪುಸ್ತಕ ಇಲ್ಲ ಅಂದ್ರೆ ಅರ್ಥ ಜ್ಞಾನ ಇಲ್ಲ. ಅದರ ಅರ್ಥ ಜ್ಞಾನವಿಲ್ಲ ಅವರಲ್ಲಿ. ಜ್ಞಾನ ಇರಲಿಲ್ಲ ಅಂತಂದ್ರೆ ಆ ವ್ಯಕ್ತಿ ಏನಿಲ್ಲ, ಅವನ ವ್ಯಕ್ತಿ ಯಾವುದಕ್ಕೂ ಸರಿ ಇಲ್ಲ. ಎಲ್ಲ ಇದ್ರೂ ಕೂಡ ಜ್ಞಾನ ಇಲ್ಲ. ಯಾವ ಜ್ಞಾನ? ಇಷ್ಟೆಲ್ಲ ಶನ ಇಲ್ಲಿ ಕಲ್ಯಾಣದಲ್ಲಿ ಬಸವ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕೊಟ್ಟಂಥ ಜ್ಞಾನ ಯಾವುದು? ಆ ಜ್ಞಾನ ಏನು? ಕೇವಲ ಇಲ್ಲಿ ನನಗೆ ಕೊಟ್ಟಂಥದ್ದು ಒಂದು ವಿಷಯ, ಜಗದಗಲ ಪರಮಾತ್ಮ ನ ದರ್ಶನ.
ಇಲ್ಲಿ ಜಗದಗಲ ಪರಮಾತ್ಮನ ದರ್ಶನ. ಜಗದಗಲ ಅಂತಂದ್ರೆ ಇಲ್ಲಿ ಕಾಣ್ತಕ್ಕಂಥದ್ದು ಭೂಮಿ, ಸೂರ್ಯ, ಚಂದ್ರ, ನಕ್ಷತ್ರ, ಆಕಾಶ, ಗಿಡ ಮರಗಳು, ಇವೆಲ್ಲವೂ ಕೂಡ ಅದರಲ್ಲಿ ಒಳಗಡೆನೇ ಅದಾವು. ಇದು ಜಗದಗಲ. ಅದಕ್ಕೆ ಬಸವಣ್ಣವರು ಆಕಾಶದತ್ತತ್ತ ಅಂತ ಹೇಳಿದ್ರು. ನಿಮ್ಮ ಶ್ರೀಮುಕುಟ, ಪಾತಾಳದತ್ತತ್ತ ನಿಮ್ಮ ಶ್ರೀಶರಣ. ಈ ಪರಮಾತ್ಮನ ಒಂದು ಅನುಭವವನ್ನು ನಾವು ಪಡ್ಕೊಳ್ಳಕ್ಕೆ ಈ ಸಮಾಗಮದಲ್ಲಿ ಬಂದಿದ್ದೀವಿ. ಒಂದು ವೇಳೆ ಈ ಸಮಾಗಮದಲ್ಲಿ ಆ ಪರಮಾತ್ಮನ ದರ್ಶನ ಆಗಲಿಲ್ಲ ಅಂದ್ರೆ ಏನಾಗ್ತದೆ? ನಮ್ಮ ಜೀವನದಲ್ಲಿ ನಾವು ಮೊದಲು ಹೆಂಗಿರ್ತೀವೋ ಹಾಗೆ ಉಳಿದ್ಬಿಡ್ತೀವಿ, ಯಾವುದೇ ಪರಿವರ್ತನೆ ಆಗೋದಿಲ್ಲ. ಪರಿವರ್ತನೆ ಆಗ್ಬೇಕಾದ್ರೆ ನಾವು ಏನು ಆಧಾರದ ಮೇಲೆ ಜೀವಿಸ್ತಾ ಇದ್ದೀವಿ ನಾವು ವಿಚಾರ ಮಾಡ್ತಕ್ಕಂಥದ್ದು. ನಾನು ಡೈರೆಕ್ಟ್ ಹೋಗ್ತೀನಿ, ಯಾಕಂದ್ರೆ ಸಪ್ಪಿಗಳು ಮೋಸಂಬಿ ಕುಡಿಬೇಕಾಯ್ತಂದ್ರೆ ರಸನೇ ಕುಡಿಬೇಕು ಡೈರೆಕ್ಟ್. ರಸ ಕುಡಿದ್ರೆ ಮಜಾ ಬರ್ತದೆ, ಸಪ್ಪಿ ತಿಂದ್ರೆ, ಬೀಜ ತಿಂದ್ರೆ, ಅದರ ಫೈಬರ್ ತಿಂದ್ರೆ ಎಂದೂ ಮಜಾ ಬರಲ್ಲ. ಅದಕ್ಕೆ ಇಲ್ಲಿ ಬಂದು ನಾವು ಅದಕ್ಕೆ ಹೇಳ್ತಾರ, ಎಲ್ಲೇ ಸಾಧು ಸಂತರ ಶರಣರ ಚರಣಕ್ಕೆ ನೀವು ಹೋದ್ರಿ ಅಂತಂದ್ರೆ ನನ್ನ ಮಗ ಪಾಸ್ ಆಗಲ್ಲ, ನನ್ನ ಮಗ ಮಾತು ಕೇಳತ್ತಿಲ್ಲ, ನನಗಂಬದು ನನ್ನ ನೌಕರಿ ಹತ್ತಲತ್ತಿಲ್ಲ, ಮದುವೆ ಆಗ್ಲತ್ತಿಲ್ಲ, ಇವುಗಳನ್ನು ಕೇಳಬೇಡ್ರಿ. ಒಂದೇ ಒಂದು ಕೇಳ್ರಿ, ನನ್ನ ಆತ್ಮದ ಕಲ್ಯಾಣ ಹೆಂಗೆ ಆಗ್ತದ ಅಂತ. ಯಾಕಂತಂದ್ರೆ ಈ ಜಗತ್ತಿನಾಗ ನೀವೆಲ್ಲ ಕಮಾಸಿದ್ದು ಯಾರೂ ಒಯ್ದಿಲ್ಲ, ನೀವು ಒಯ್ಯಲ್ಲ, ಭ್ರಮೆ ಇದ್ರಿ. ನೆರಳಿಗಾಗಿ ಇಟ್ಟೆಲ್ಲ ಒದ್ದಾಡ್ಲತ್ತೀರಿ. ಆ ನೆರಳು ಏನಪ್ಪ ಅಂತಂದ್ರೆ ಗಿಡದ ತೆಳಗೆ ಹೋಗಿ ಕುಂತೇವು ಅಂತಂದ್ರೆ, ಗುರು ಅಂತಕ್ಕಂಥ ಗಿಡದ ತೆಳಗೆ ಹೋಗಿ ಕುಂತೇವು ಅಂದ್ರೆ ನಮ್ಮ ನೆರಳೇ ಇರಲ್ಲ. ಅದು ಯಾಕಂತಂದ್ರೆ ಅದು ನಮ್ಮ ಹಿಂದೆ ಹಿಂಬಾಲಿಸಲ್ಲ. ಅದಕ್ಕೆ ಇಲ್ಲಿ ಹೇಳ್ತಕ್ಕಂಥದ್ದೊಂದು ಮಾತು ಏನಪ್ಪ ಅಂತಂದ್ರೆ, ಯಾವ ಆಧಾರದ ಮೇಲೆ ವ್ಯಕ್ತಿ ಜೀವನವನ್ನು ಮಾಡ್ತಾನೆ. ಒಂದು ಇದು ಜ್ಞಾನ. ಜ್ಞಾನ ಅಂದ್ರೇನು? ಪರಿಚಯ. ಯಾರ ಪರಿಚಯ? ಪರಮಾತ್ಮನ ಪರಿಚಯ. ಜ್ಞಾನ ಅಂತಂದ್ರೆ ಮತ್ತೇನಿಲ್ಲ. ಭಕ್ತಿ ಅಂತಂತಂದ್ರ ಎಲ್ಲವನ್ನೂ ಸಾಹಿತ್ಯ ಓದುತ್ತಾ, ಎಲ್ಲವನ್ನೂ ಪಡ್ಕೋತಾ ಈ ಪರಮಾತ್ಮನನ್ನು ಪಡಿಬೇಕು. ಪರಮಾತ್ಮನನ್ನು ಪಡೆಯುವುದು ಭಕ್ತಿಯಾಗಿದೆ. ಇಲ್ಲದ್ರ ಉಳ್ಕಿದೆಲ್ಲವೂ ಓದೋದ್ರಲ್ಲೇ ಉಳಿದ್ಬಿಟ್ಟೆವು ಅಂತಂದ್ರೆ ಜೀವನ ವ್ಯರ್ಥ ಆಗ್ಬಿಡ್ತದೆ. ಯಾಕಂತಂದ್ರೆ ಬಸವಣ್ಣವ್ರು ಎಲ್ಲಿ ಬರ್ದಿಲ್ಲ ನಮ್ಮ ವಚನಗಳು ಓದೋದ್ರಲ್ಲಿಂತ ನಿನ್ನ ಕಲ್ಯಾಣ ಆಗ್ತದಂತ. ಬಸವಣ್ಣವ್ರು ಹೇಳಿದ್ದು ಆ ವಚನದಲ್ಲಿರ್ತಕ್ಕಂಥ ಕಾರ್ಯಗಳನ್ನು ನೀವು ಮಾಡಿದಾಗ ಕಲ್ಯಾಣ ಆಗ್ತದೆ ಹೊರತು ವಚನಗಳು ಓದೋದ್ರಿಂತಲ್ಲ.
ಇವತ್ತು ನಮ್ಮ ನಿಮ್ಮ ಹಣೆ ಬರ ಹೆಂಗಾಗಿ ಹೋಗ್ಬಿಟ್ಟದ ಅಂತಂದ್ರೆ ನಮಗೆ ಬಸವಣ್ಣ ಬೇಕು, ಬಸವಣ್ಣ ಹೇಳಿದ ಯಾವುದು ಬೇಡ ಅಂತ ಹಣೆ ಬರ ಆಗ್ಬಿಟ್ಟದ. ಯಾಕಂದ್ರೆ ನಡೆಯೋಕ್ಕಾಗಲ್ರಿ, ನಾವೇ ನಡಿಬೇಕು. ಇರಲಿ, ಅದೇನೇ ಇದ್ದರೂ ಕೂಡ ನಾವು ಬದುಕ್ತಕ್ಕಂಥ ರೀತಿ ಜ್ಞಾನ ಅಂದ್ರೆ ಏನು, ಇದ್ರ ಬಗ್ಗೆ ನಾವು ವಿಚಾರ ಮಾಡಬೇಕಾಗ್ಯದ. ನಾವೆಲ್ಲರೂ ನಮ್ಮೆಲ್ಲರಿಗೂ ಒಂದು ಶರೀರ ಇದೆ. ಈ ಶರೀರ ಏನಪ್ಪ ಅಂತಂದ್ರೆ ನಾವು ನಮ್ದು ಅಂತ ತಿಳ್ಕೊಂಡಿವಿ. ಆದ್ರೆ ಇದು ಮಾತ್ರ ಎಲ್ಲರಿಗೂ ಗೊತ್ತದ, ಹುಡ್ಸೋ ಪರಮಾತ್ಮ ಒಯ್ಯೋ ಪರಮಾತ್ಮ ಅಂತ. ಆದ್ರೆ ಶರೀರ ನಂದು ಅಂತ ಹೇಳಿ ಬದುಕ್ತೀವಿ. ಆದ್ರೆ ಅದಕ್ಕೆ ಏನಾದರೂ ಆಯ್ತು ಅಂದ್ರೆ ಭಾಳ ಘಬರಾಯಿಸ್ಬಿಡ್ತೀವಿ. ಅದಕ್ಕೆ ಅವಾಗ ಏನಪ್ಪ ಅಂದ್ರೆ ಪರಮಾತ್ಮ ಇನ್ನೊಂದು ಥೋಡೆ ದಿನ ಇಡೋದಿತ್ತಪ್ಪ, ಮಗಳ ಲಗ್ನ ಇತ್ತು, ಇನ್ನೊಂದು ಸ್ವಲ್ಪ ಸಾಲ ಇತ್ತು, ನನಗೆ ಏನು ಚಿಂತೆ ಇಲ್ಲ, ಸಾಲ ಇಟ್ಟು ಹೋದ್ರೆ ಸಾಕು, ಸತ್ರ ಪರವಾಗಿಲ್ಲ. ಯಾಕಂದ್ರೆ ಅವ್ನಿಗೆ ಗೊತ್ತದ ಇವತ್ತು ಕೇಳ್ಕೊಂಡಂದ್ರೆ ಪರಮಾತ್ಮ ಚಾನ್ಸ್ ಕೊಡ್ತಾನಂತ. ಯಾಕೆ ಅವನಿಗೆ ಬಿಟ್ಟರೆ ಯಾರಿಗೆ ಡಾಕ್ಟರ್ ಬಳಿ ಹೋಗೋಪ್ಲೆ ಇಲ್ಲ, ಹೋದ್ರೆ ಭೀ ಅವಾಗ ರೊಕ್ಕ ತೆಗಿತಾನೆ. ಪರಮಾತ್ಮನ ಹೋದ್ರೆ ಠೀಕ್ ಆದ್ರೆ ಏನಾದ್ರೆ ಫ್ರೀದಾಗ ಮಾಡ್ತಾನ ಅವ. ಯಾಕಂದ್ರೆ ಪರಮಾತ್ಮ ಕೊಟ್ಟು ವಾಪಸ್ ಕೇಳಲ್ಲ, ಜಗತ್ತಿನವ್ರು ಯಾರು ಕೊಟ್ಟರು ಭೀ ವಾಪಸ್ ತಗೊಂತಾರೆ. ಅದಕ್ಕೆ ಸಂತ ಶರಣರೇ ಪ್ರೀತಿಯಿಂದ ಹೇಳಿರಿ ಶರಣು ಶರಣಾರ್ಥಿ. ಅದಕ್ಕೆ ಈಗ ಮನುಷ್ಯ ಏನಪ್ಪ ಅಂದ್ರೆ ತನು ಅದ, ಒಂದು ಮನಸ್ಸದ, ಅದು ಕಾರ್ಯ ಮಾಡ್ತಾ ಇದೆ ಅವನ ಹತ್ರ. ಒಂದು ಧನ ಅದ. ಧನ ಅಂತಂದ್ರೆ ಹೆಂಡತಿ, ಮಕ್ಕಳು, ಏನಪ್ಪ ಅಂತಂದ್ರೆ ಆಸ್ತಿ, ಅಂತಸ್ತು, ಗಾಡಿ, ಬ್ಯಾಂಕ್ ಬ್ಯಾಲೆನ್ಸು, ಇವೆಲ್ಲವೂ ಹಣದಲ್ಲಿ ಬರ್ತವೆ. ಇವು ಮೂರು ಯಾರ ದೇಣಿಗೆ ಅದ? ಇದು ಪರಮಾತ್ಮನ ದೇಣಿಗೆ ಅದ. ದೇಣಿಗೆ ಅಂತ ಹೇಳತ್ತೀನಿ, ಗುರುಗಳಿಗೆ ಕೊಟ್ಟು ಹೋಗಂತ ಹೇಳತ್ತಿಲ್ಲ. ಮತ್ತೆ ಕೊಟ್ಟು ಹೋಗಂದ್ರೆ ಯಾರು ನಿಂದ್ರಲ್ಲ ಇಲ್ಲಿ. ಯಾಕಂದ್ರೆ ದೇಣಿಗೆ ಅದಂದ್ರೆ ಪರಮಾತ್ಮನ ನಿಮಗ ದಯಪಾಲಿಸಿದನು. ಇಷ್ಟು ಸುಂದರ ಶರೀರ ಕೊಟ್ಟನ, ಏನಪ್ಪ ಅಂದ್ರೆ ಮನಿ ಕೊಟ್ಟನ, ನೀವು ನಡಿಬೇಕಾಯ್ತಂದ್ರೆ ಭೂಮಿ ಕೊಟ್ಟನ. ನೀವು ಯಾರು ಚಿಂತೆ ಮಾಡ್ತಿರೋ ನಮಗೆ ಗೊತ್ತಿಲ್ಲ, ನಿಮ್ಮ ಬಾಯ್ದಾಗ ಹಲ್ಲು ಭೀ ಇದ್ದಿಲ್ಲ, ನಿಮ್ಗೆ ಹೇಳಕ್ಕೂ ಬರ್ತಿದ್ದಿಲ್ಲ. ತಾಯಿಯ ಎದೆಯಲ್ಲಿ ಹಾಲಿಟ್ಟನ, ನೀವು ಯಾರು ಚಿಂತೆ ಮಾಡ್ತಿರೋದು ನಿಮಗೆ ಗೊತ್ತು. ಅದಕ್ಕೆ ನೀವು ಏನಪ್ಪ ಅಂತಂದ್ರೆ ಇಡೀ ಜೀವನದಲ್ಲಿ ಈ ತನು ಮನ ಧನ ಪರಮಾತ್ಮನ ದೇಣಿಗೆ ಅದ. ಅಂದ್ರೆ ಇದು ಅವನು ದಯಪಾಲಿಸಿದ್ದಾನೆ, ಇದು ಅವನದಂತ ಹೇಳಿ ಉಪಯೋಗ ಮಾಡಿ. ಯಾಕೆ ಉಪಯೋಗ ಮಾಡಬೇಕು ಅಂತಂದ್ರೆ ನಿಮ್ಮ ಕೈಯಾಗ ಏನು ಭೀ ಇಲ್ಲ, ಯಾರು ಯಾವಾಗ ಸಾವ್ಕಾರ ಆಯ್ತಾರೋ ಯಾವಾಗ ಬಡ ಆಯ್ತಾರೋ ಗೊತ್ತಿಲ್ಲ, ಇಂತಾನೆ ಹೆಂಡತಿ ಸಿಗ್ತಾಳಂತ ಗೊತ್ತಿಲ್ಲ, ಇದೇ ಮನ್ಯಾಗ ಮದುವೆ ಆಗ್ತದ ಅಂಬೋದು ಗೊತ್ತಿಲ್ಲ. ಮಗಳೇ ಅದಾಳ, ನಮ್ಮಲ್ಲೇ ಹುಟ್ಟಿದಾಳ, ನಮ್ಮ ಮಗಳೇ ಅದಾಳ ಅಂದ್ರು ಯಾರ ಮನೆಗೆ ಹೋಗಿ ಜೀವನ ಮಾಡ್ತಾಳ ನಮಗೆ ಗೊತ್ತಿಲ್ಲ. ಇಂಥದೇ ಗಂಡ, ಇಂಥದೇ ಮಕ್ಕಳು ಹುಡ್ತವ, ಶಾಣೆ ಹುಡ್ತಾನ, ದಡ್ಡ ಹುಡ್ತಾನ, ಕುರುಪ್ ಹುಡ್ತಾನ, ರೂಪ್ ಹುಡ್ತಾನ, ಕರ್ರು ಹುಡ್ತಾನ, ಕೆಂಚು ಹುಡ್ತಾನ, ಏನೂ ಗೊತ್ತಿಲ್ಲ. ಆದರೂ ಕೂಡ ಹುಟ್ಟಿದ ಮ್ಯಾಗ ಭಾಳ ಅಹಂಕಾರ ಪಡ್ತೀವಿ, ಇದು ನಮ್ಮ ಮಗುರಿ, ಇದು ನಮ್ಮ ಸ್ವಭಾವ. ಅಂದ್ರೆ ಇಲ್ಲಿ ಹೇಳೋದೇನಪ್ಪ ಅಂತಂದ್ರೆ ಇವೆಲ್ಲವೂ ಪರಮಾತ್ಮನ ದೇಣಿಗೆ. ಇವೆಲ್ಲವೂ ನಾ ಯಾಕೆ ಹೇಳ್ತಾ ಇದ್ದೀನಿ, ಒಂದು ಮುಖ್ಯವಾಗಿ ಮನುಷ್ಯ ಶರೀರ ಶರೀರದ ಒಂದು ತಳಹದಿ ಮೇಲೆ ಜೀವನವನ್ನು ಮಾಡ್ತಾನೆ. ಇವೆಲ್ಲವೂ ಸಾಹಿತಿಗಳು, ಸಂತ ಶರಣರು ಆತ್ಮಿಕ ಲೇವಲದಲ್ಲಿ ಬರೆದಿರ್ತಾರೆ. ಅದಕ್ಕೆ ನಮಗೆ ನಡೆಯೋಕ್ಕಾಗಲ್ಲ. ಆತ್ಮಿಕ ಒಂದು ಭಾವದಲ್ಲಿ ಬರೆದಿರ್ತಾರೆ, ಪರಮಾತ್ಮನ ಭಾವದಲ್ಲಿ ಬರೆದಿರ್ತಾರೆ. ಅದಕ್ಕೇನಾಗ್ತದ, ನಮಗವುಗಳನ್ನು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಯಾಕಂತಂದ್ರೆ ಅಲ್ಲಿ ಒಂದು ಮಾತು ಬರ್ತದೆ, ಒಂದು ಏನೋ ಒಂದು ಚಿಟ್ಟಿ ಸಿಗ್ತದೆ ಒಬ್ರಿಗೆ. ಚಿಟ್ಟಿ ಸಿಕ್ಕಾಗ ಅವ್ನು ಓದ್ತಾನೆ, ಅವ್ನು ಡಾಕ್ಟ್ರು ಓದಿರ್ತಾನೆ, ನನ್ನಂತ ಅದರೊಳಗೆ ಭಜೆ ಇಟ್ಕೊಂಡು ತಿಂತಿರ್ತಾನೆ. ಅವ್ನು ನೋಡ್ತಾನೆ, ಅರೆ ಈ ಬ್ಯಾನಿಗೆ ಇದು ಅದಂತ ಹೇಳಿ. ಯಾಕಂದ್ರೆ ಅವ್ನಿಗೆ ಡಾಕ್ಟ್ರ್ ಅದಾನ, ಅವ ಹೋಗಲ್ಲಿ ಟ್ರೀಟ್ಮೆಂಟ್ ಮಾಡ್ಬೋದು. ನಾನು ಆ ಡಾಕ್ಟ್ರ್ ಬುಕ್ ನನ್ನ ಕೈದಾಗ ಕೊಟ್ಟರೆ ನಾವು ಟ್ರೀಟ್ಮೆಂಟ್ ಮಾಡ್ಲಿಕ್ಕಾಗಲ್ಲ. ಯಾಕಾಗಲ್ಲ ಅಂದ್ರೆ ನಾನು ಅದನ್ನು ಆ ಏನಪ್ಪ ಅಂದ್ರೆ ಆ ಟ್ರೈನಿಂಗನ್ನು ನಾನು ಪಡೆದಿಲ್ಲ, ಅದಕ್ಕಾಗಿ ನಾನು ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ. ಅದೇ ರೀತಿಯಾಗಿ ಬ್ರಹ್ಮಜ್ಞಾನಿ ಏನಪ್ಪ ಅಂತಂದ್ರೆ ಈ ಪರಮಾತ್ಮನನ್ನು ನೋಡಿ ಭಕ್ತಿ ಮಾಡ್ತಾನೆ. ಬಸವಣ್ಣವ್ರು ಸುಮ್ಮನೆ ಬರೀಲಿಲ್ಲ, ಜಗದಗಲ ನಿಮ್ಮಗಲ ನಮ್ಮಗಲ ಅಂತ ಎಲ್ಲನೂ ಬರೆದಿದ್ರು. ಅದಕ್ಕೆ ಕ ಸಾವಿಲ್ಲದ ಕೇಡಿಲ್ಲದ ಏನಪ್ಪ ಅಂತಂದ್ರೆ ಇಂಥ ಗಂಡನನ್ನು ನಾನು ಪಡೆದೀನಿ ಅಂತ ಹೇಳಿದ್ರು. ಇವೆಲ್ಲವೂ ಹೇಳ್ತಕ್ಕಂಥ ಉದ್ದೇಶ ಏನಂತಂತಂದ್ರೆ ಈ ಶರೀರ ಲೆವೆಲ್ದಾಗ ನಾವು ಬದುಕ್ತಿರ್ತೀವಿ, ಆತ್ಮಕ್ಕೆ ಸಾವಿಲ್ಲ. ಶರೀರಕ್ಕೆ ಸಾವದ, ಆತ್ಮಕ್ಕೆ ಸಾವಿಲ್ಲ. ಮತ್ತು ಜೀವ ಹೋಗ್ತದಲ್ರಿ ಅಂತ ಕೇಳ್ಬೋದು. ಯಾಕಂದ್ರೆ ಬಹಳಷ್ಟು ಪ್ರಶ್ನೆಗಳು ಇರ್ತಾವೆ. ಸಮಯ ಆಗ್ಲತ್ತದನ್ನು ಕ್ಷಮಿಸ್ಬೇಕು, ನಡೀತದಲ್ಲ. ಅವಾಗ ಜೀವನದಲ್ಲಿ ಏನಪ್ಪ ಅಂದ್ರೆ ತನು ಮನ ಧನ ಪರಮಾತ್ಮಂದದ. ಈ ಪರಮಾತ್ಮಗ ಏನಪ್ಪ ಅಂತಂದ್ರೆ ಅರ್ಪಣೆ ಮಾಡಿಬಿಟ್ಟಿದ್ಮೇಲೆ ನಿಮ್ಮಲ್ಲಿ ಏನು ಉಳಿತದ? ನಾನೊಂದು ಅರ್ಪಣೆ ಮಾಡಿದಾಗ ಎಲ್ಲನೇ ಹೋಗ್ಬಿಡ್ತದೆ. ಯಾವ ರೀತಿ ಹೋಗ್ಬಿಡ್ತದೆ ಅಂತಂದಾಗ ಇಲ್ಲಿ ನೋಡ್ರಿ, ಯಾವುದೇ ಒಂದು ವ್ಯಕ್ತಿ ಶರೀರ ಅಂತಂತಂದಾಗ ಅವನೇನು ಮಾಡ್ತಾನೆ, ನಾನು ಹೆಂಚಗ, ನಾನು ರೂಪವಂತ, ನಾನು ಕುರೂಪ, ಹಿಂಗಂತಕ್ಕಂಥ ಭಾವನೆಯಲ್ಲಿ ಬದುಕ್ತಿರ್ತಾನೆ. ನಾನು ಸುಂದರ, ಹಿಂಗೇನೋ ಒಂದು ಭಾವ ಇರ್ತದೆ ಶರೀರ ಇರತ್ತನ. ಶರೀರ ನಂದಲ್ಲ, ಪರಮಾತ್ಮ ಕೊಟ್ಟಿದ್ದದ ಅಂತೇಳಿ ಪರಮಾತ್ಮಗೆ ಅರ್ಪಣೆ ಮಾಡಿಬಿಟ್ಟಿದಾಗ ನೀವೇನಾಗ್ತೀರಿ? ನಿಮ್ಮಲ್ಲಿ ಏನು ಈ ತನು ಮನ ಧನ ಇವು ಮೂರು ಹೋದಾಗ ಏನು ಉಳಿತದೆ ನಿಮ್ಮಲ್ಲಿ? ಏನು ಉಳಿಯಲ್ಲ. ಅದಕ್ಕೆ ಬಸವಣ್ಣವ್ರು ಒಂದು ವಚನ ಹೇಳ್ತಾರೆ, ತನು ಕೊಟ್ಟು ತನ ಬಯಲಾಯಿತು, ಮನ ಕೊಟ್ಟು ಮನ ಬಯಲಾಯಿತು, ಧನ ಕೊಟ್ಟು ಧನ ಬಯಲಾಯಿತು, ತ್ರಿವಿಧಗಳು ಕೊಟ್ಟಾದ ಮೇಲೆ ಏನಪ್ಪ ಅಂತಂದ್ರೆ ಕೂಡಲ ಸಂಗಮನಲ್ಲಿ ಸಮಾಧಿಯಾಯಿತು. ಯಾವಾಗ ಇವು ಮೂರು ನೀವು ಅರ್ಪಣೆ ಮಾಡೋದಿಲ್ಲ ಅಲ್ಲಿವರೆಗೆ ಈ ಪರಮಾತ್ಮನಲ್ಲಿ ನೀವು ಸಮಾಧಿ ಆಗ್ಲಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಸಮಾಧಿಯಲ್ಲಿ ಕೂಡಕ್ಕೆ ಸಾಧ್ಯ ಇಲ್ಲ. ಸಮಾಧಿ ಅಂದ್ರೆ ಏನು? ಮನಿ. ಮತ್ತು ಸಮಾಧಿ ಅಂತಂದ್ರೆ ಅದು ಒಂದು ತಿಳ್ಕೊಬೇಡ, ಜಂತಿ ಇಲ್ದು. ನೀವು ಜಂತಿ ಇದ್ದು ಮನೆಗಿದ್ದವರಿದ್ದೀರಿ, ಆದ್ರೆ ಹೋಗಿ ಕೂಡೋದದ ಜಂತಿ ಇಲ್ದ ಮನ್ಯಾಗ.
ಅದಕ್ಕೆ ಹೇಳ್ತಾರಲ್ಲ, ಹಾಡ ಹಾಡ್ತಾರೆ ಭಾಳ ಚಲೋ ಅದ ಜಾನಪದ ಇರಲಿ. ಅದರಲ್ಲಿ ಜಾತಿ, ಇನ್ನೊಂದೇನಪ್ಪ ಅಂದ್ರೆ ಶರೀರ. ಶರೀರ ಇದ್ದಾಗೆ ನಾನೊಂದು ಜಾತಿದವನಿದ್ದೀನಿ, ನಾನೊಂದು ಧರ್ಮದವನಿದ್ದೀನಿ, ನಾನೊಂದು ಏನಪ್ಪ ಅಂತಂದ್ರೆ ಜಾತಿ ಧರ್ಮ ಒಂದೇನಪ್ಪ ಅಂದ್ರೆ ವರ್ಣ. ಯಾಕಂದ್ರೆ ಆಫ್ರಿಕನ್ ಅನ್ನ ನಮ್ಮ ಕರ್ರಗರ, ಇವ್ರು ಇಂಡಿಯನ್ಸ್ ಹಿಂಗರ, ಅಮೇರಿಕನ್ ಬೆಳ್ಳಗದಾರ, ಈಗಿಂತ ಒಂದು ಭಾವ ಬರ್ತದೆ. ಆದ್ರೆ ಮನುಷ್ಯ ಇದ್ರ ಮೇಲೆ ಅಭಿಮಾನ ಮಾಡಬಾರ್ದು. ನೀವು ಬಸವ ತತ್ವಗಳೆಲ್ಲವನ್ನು ನೋಡ್ರಿ, ಎಲ್ಲಿ ಅಭಿಮಾನ ಮಾಡಿಲ್ಲ ನೋಡ್ರಿ, ಬೇಕಾದ್ರೆ ತೆಗೆದು ನೋಡ್ರಿ. ಇದು ನಾನು ರಸವನ್ನ ನಿಮ್ಮ ಮುಂದೆ ಎದುರಿಡ್ತಾ ಇದ್ದೀನಿ, ಮತ್ತೇನಿಲ್ಲ. ರಸ ಕುಡಿದ್ರೆ ಮಜಾ ಬರ್ತದ ಏನು ಸಪ್ಪಿ ತಿಂದ್ರೆ? ಎಲ್ಲ ಸಪ್ಪಿ ತಿನ್ಕೋತಾನೆ ಬಂದು ಇವತ್ತು ರಸ ಕುಡ್ಲಿತ್ತಿದ್ದೀವಿ, ಅದಕ್ಕೆ ಭಾಳ ಖುಷಿ ಆಗ್ತದೆ. ಇಲ್ಲಿ ಏನಪ್ಪ ಅಂದ್ರೆ ಜಾತಿ, ವರ್ಣ ಮತ್ತು ವರ್ಗದ ಅಭಿಮಾನ ಮಾಡಬಾರ್ದು ಜೀವನದಲ್ಲಿ. ಇದು ಎರಡನೇದ್ದು. ಯಾಕಂತಂದ್ರೆ ಇದು ಕೂಡ ಶರೀರ ಲೆವೆಲ್ ಅದ. ಜ್ಞಾನ ಯಾವಾಗೂ ತಿಳ್ಕೊಳ್ರಿ, ಮನಸ್ಸಿನ ಲೆವೆಲ್ದಾಗ ಜ್ಞಾನ ಆಗೋದಿಲ್ಲ, ಆತ್ಮಿಕ ಲೆವೆಲ್ದಾಗ ಜ್ಞಾನ ಆಗ್ತದೆ. ಯಾಕಂತಂದ್ರೆ ಗುರು ನಿಮ್ಮನ್ನ ಆತ್ಮಿಕ ಲೆವೆಲ್ದಾಗ ಒಯ್ದು ಕೂಡಿಸ್ತಾರೆ. ಶರೀರ ಲೆವೆಲ್ದಾಗ ಕೂಡಿಸಿದಾಗ ಅಲ್ಲಿ ವ್ಯತ್ಯಾಸ ಆಗ್ತದೆ. ಯಾಕಂದ್ರೆ ಮನ್ಸು ಯಾವಾಗ ಕೈ ಕೊಡ್ತದೆ, ಅದಕ್ಕೆ ಹೇಳ್ತಾರೆ ಈ ಕೈಲಿ ಕೊಟ್ಟಿದ್ದು ಈ ಕೈ ಖುನಾಬಾರ್ದು ಅಂತ. ಯಾಕಂದ್ರೆ ಈ ಕೈ ಈ ಕೈಗೆ ಬರತಾನೆ ಕೊಡ್ಲೇ ಬೇಡ ಅಂತ ಹೋಗಿ ಮನಸ್ಸು ಅಂತ ಒಂದು ಭಾವದಲ್ಲಿ ನಾವು ಬದುಕ್ತಿರ್ತೀವಿ. ಅದಕ್ಕೆ ಈ ಆತ್ಮಿಕ ಲೆವೆಲ್ದಲ್ಲಿ ಹೋಗ್ತದ. ಅದಕ್ಕೆ ನಾವು ಯಾವ ಲೆವೆಲ್ದಲ್ಲಿ ಬದುಕ್ತೀವಿ? ಶರೀರ ಲೆವೆಲ್ದಾಗ. ಅದಕ್ಕೆ ಗುರು ಏನು ಮಾಡ್ತಾರೆ, ನಿಮ್ಗೆ ಆತ್ಮಿಕ ಲೆವೆಲ್ದಾಗ ಜ್ಞಾನ ಕೊಡ್ಬೇಕಂತೇಳಿ ತನು ಮನ ಧನ ಪರಮಾತ್ಮನ ದೇಣಿಗೆ ಅದ. ಏನಪ್ಪ ಅಂದ್ರೆ ಜಾತಿ ವರ್ಣ ಧರ್ಮದ ಅಭಿಮಾನ ಮಾಡಬೇಡ. ಏನಪ್ಪ ಅಂತಂದ್ರೆ ಇನ್ನೊಂದೇನಂತಾರೆ, ಆಹಾರ ಉಡುಗೆ ತೊಡುಗೆಯಲ್ಲಿ ಏನಪ್ಪ ಅಂತಂದ್ರೆ ಭೇದ ಮಾಡಬೇಡ. ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ ಇವತ್ತಿನ ದಿನ ಈ ಆಹಾರದಲ್ಲಿ ಕೂಡ ನಾವೇನಪ್ಪ ಅಂತಂದ್ರೆ ಈ ಸಮಾಜವನ್ನು ಒಡೆದು ಬಿಟ್ಟಿವಿ. ಧರ್ಮ ಜೋಡಿಸುವುದು ಬೇರ್ಪಡಿಸುವುದಲ್ಲ, ಧರ್ಮದ ಕೆಲಸ ಜೋಡಿಸ್ಬೇಕಾಗ್ಯದ. ಇವತ್ತು ನಾವು ಬೇರ್ಪಡಿಸ್ತಾ ಇದ್ದೀವಿ, ಇದು ಇವತ್ತಿನ ವಿಪರ್ಯಾಸ ಅದ. ಆದ್ರೆ ಇಲ್ಲಿ ತಿಳ್ಕೊಳ್ಬೇಕಾದ ವಿಷಯ ಏನಪ್ಪ ಅಂತಂದ್ರೆ ಜಾತಿ. ಯಾಕಂದ್ರೆ ಆತ್ಮ ಆಹಾರವನ್ನು ಸೇವಿಸೋದಿಲ್ಲ, ಶರೀರ ಆಹಾರವನ್ನು ಸೇವಿಸ್ತದೆ. ಉದಾಹರಣೆಗಾಗಿ ಇಲ್ಲಿ ಯಾರಾದರೂ ಮಂಗಳೂರಲ್ಲಿ ಬಂದಿರ್ಬೋದು, ಅಲ್ಲೆಲ್ಲನೂ ಏನಪ್ಪ ಅಂತಂದ್ರೆ ಮೀನನ್ನೇ ಹೆಚ್ಚಿಗೆ ತಿಂತಾರೆ. ಯಾಕಂದ್ರೆ ಅಲ್ಲಿ ಬೆಳೀತಕ್ಕಂಥ ಆಹಾರ ಅದೇ ಅದ, ಅಲ್ಲಿಂದ ಅದು ಬಿಟ್ಟರೆ ಅವ್ರು ಬದುಕಕ್ಕಾಗಲ್ಲ. ಕೆಲವೊಂದು ಜನ ಏನಪ್ಪ ಅಂದ್ರೆ ಆ ಪ್ರದೇಶಕ್ಕೆ ಅನುಸಾರವಾಗಿ ಆಹಾರವನ್ನು ಸೇವನೆ ಮಾಡ್ತಾರೆ. ಇನ್ನೊಂದು ಭಾಳ ಚಲೋ ಅದ, ಒಂದು ಉದಾಹರಣೆ ಕೊಡಬೇಕಾಯ್ತು ಇದ್ರ ಬಗ್ಗೆ ಅಂತಂದ್ರೆ, ದವಾಖಾನಿಗೆ ಹೋಗಿರ್ತೀವಿ. ದವಾಖಾನಿಗೆ ಹೋದಾಗ ಏನೋ ಒಂದು ಹಂಗೆ ಆಗೋದಿಲ್ಲ, ಏನೋ ಒಂದು ಬ್ಲಡ್ ಬೇಕಾಗ್ತದೆ. ಬ್ಲಡ್ ಬೇಕಾದಾಗ ಅವಾಗ ಹೋಗಿ ಹೇಳ್ತೀವಿ, ಬ್ಲಡ್ ಕೊಡ್ರಿ ಡಾಕ್ಟ್ರಿ, ಗ್ರೂಪಿನ ಬ್ಲಡ್ ಕೊಡು ಅಂದಾರ. ಇಲ್ಲರಿ ನಾವು ಏನಪ್ಪ ಅಂದ್ರೆ ಲಿಂಗಾಯತರಿದ್ದೀವಿ ಅಥವಾ ನಾವು ಈ ಜಾತಿದವ್ರು ಆ ಜಾತಿ ಇದ್ದೀವಿ, ಅದೇ ಜಾತಿದವ್ರು ಬ್ಲಡ್ ಕೊಡ್ರಿ ಅಂತಂದ್ರೆ ಇಲ್ಲ. ರಂಜಾನ್ ಆಯಿತು, ಅವರು ಕೂಡ ಬ್ಲಡ್ ಕೊಡ್ತಾರೆ. ನಾವು ಕೂಡ ಏನಪ್ಪ ಅಂತಂದ್ರೆ ನಿರಂಕಾರಿ ಮಿಷನ್ದವ್ರು ಎಲ್ಲಪ್ಪ ಅಂದ್ರೆ ಬ್ಲಡ್ ಡೊನೇಷನ್ ಆಯೋಜನೆ ಮಾಡ್ತಾರೆ, ಹೋಗಿ ಯಾರಿಗದು ಸೇವೆ. ಈ ಜಗತ್ತಿನಾಗ ಏನಪ್ಪ ಅಂತಂದ್ರೆ ಯಾರಿಗೆ ಹೋಗ್ತದೇನೋ ಸೇವೆ ಮಾಡಿದ್ರೆ ಯಾವಾಗೂ ಗೊತ್ತಾಗಬಾರ್ದು, ಅದನ್ನೇ ನಿಜವಾದ ಸೇವೆ. ಅದಕ್ಕೆ ಇಲ್ಲಿ ಏನು ಮಾಡ್ತೀವಿ, ಅಲ್ಲಿ ಯಾವುದೇ ಕಿರ್ಲಕ್ಕೆ ಬ್ಲಡ್ ಗ್ರೂಪ್ ಮ್ಯಾಚ್ ಆಯಿತು ಅಂತಂದ್ರೆ ತೊಗೊಂಡು ಬಂದ್ಬಿಡ್ತೀವಿ. ಅದನ್ನು ಏನಪ್ಪ ಅಂದ್ರೆ ಆ ಸಮಯದಲ್ಲಿ ಮರಿತೀವಿ. ಆದರೆ ಲೌಕಿಕ ಭಾವದಲ್ಲಿ ಬಂದಾಗ ಎಲ್ಲನೂ ಭಾವ, ಜಾತಿ, ವರ್ಣ ಏನಪ್ಪ ಅಭಿಮಾನ ಮಾಡ್ತಾ ಜೀವನವನ್ನು ಮಾಡ್ತೀವಿ. ಆದ್ರೆ ಬಸವಾದಿ ಶರಣರು ಎಲ್ಲಿ ಜಾತಿ ವರ್ಣದ ಅಭಿಮಾನ ಮಾಡಿಲ್ಲ. ಯಾಕಂತಂದ್ರೆ ಇದನ್ನು ನಾವು ನೋಡಿದ್ದೀವಿ, ಇವತ್ತು ನಾವು ಮಾಡಬೇಕಾದದ್ದು. ಯಾಕಂದ್ರೆ ನಾವು ನಿಜವಾಗಿ ಬಸವ ಧರ್ಮವನ್ನು ಪಾಲನೆ ಮಾಡಬೇಕಾಯ್ತು ಅಂತಂದ್ರೆ ಹೊರಗಡೆ ಬಂದೆಲ್ಲ ದೊಡ್ಡ ದೊಡ್ಡ ಮಾತು ಹೇಳ್ತೀವಿ, ಮನೆಗಡೆಯಲ್ಲಿ ಮನೆಯಲ್ಲಿ ಹೋದಾಗ ಇಲ್ಲ. ಖುಲ್ಲಾದವ್ರಲಿಂತ ಏನಪ್ಪ ಅಂದ್ರೆ ಎಲ್ಲನೂ ನಾವು ಒಂದೇ ಅಂತ ಹೇಳ್ತೀವಿ, ಆದ್ರೆ ನಮ್ಮ ಮನೆಯಲ್ಲಿ ಕಾಲಿಟ್ಟಾಗ ಅಲ್ಲೆಲ್ಲದೂ ವ್ಯತ್ಯಾಸ ಅದ. ಇದು ನಿಜವಾದ ಸತ್ಯ ಅದ ನಮ್ದೆಲ್ಲರದು. ಈಗ ಇದೇನಾಯ್ತಪ್ಪ ಅಂದ್ರೆ ಜಾತಿ ವರ್ಣದಲ್ಲಿ. ಇನ್ನೊಂದೇನಪ್ಪ ಅಂತಂದ್ರೆ ನಾವು ಜೀವನದಲ್ಲಿ ಮನೆ ಬಿಟ್ಟು ಕಾಡಿಗೆ ಹೋಗಬಾರ್ದು, ದುಡಿತಾ ಇರಬೇಕು. ನಮ್ಮ ಕಾಯಕವನ್ನು ನಾವು ಮಾಡಬೇಕು. ಇದನ್ನೇ ಬಸವಣ್ಣ ಕೊಟ್ಟಿರೋದು. ಕಾಯಕ ಮಾಡಿ ದಾಸೋಹ ಮಾಡಬೇಕು. ತನಗೆ ಬೇಕಾದಂಥ ಆಹಾರವನ್ನು ತಾನೇ ದುಡಿದು ಏನಪ್ಪ ಅಂದ್ರೆ ಗಳಿಸ್ಬೇಕು. ತನ್ನ ತಂದೆ ತಾಯಿ ಸೇವೆಯನ್ನು ಮಾಡಬೇಕು, ಮನೆ ಬಿಟ್ಟು ಹೋಗಬಾರ್ದು. ಯಾಕಂದ್ರೆ ತಂದೆ ತಾಯಿ ಭಾಳ ಜರೂರತ್ ಇರ್ತದೆ ಅವರಿಗೆ, ವಯಸ್ಸಾಗಿರ್ತದೆ. ಅವಾಗ ಅವರಿಗೆ ಜರೂರತ್ ಇದ್ದಾಗ ನಾವು ಹೊರಗಾದೆವು ಅಂತಂದ್ರೆ ಯಾವ ಭಕ್ತಿ ಮಾಡಿ ಏನು ಮಾಡೋದಿಲ್ಲ. ತನ್ನ ಮನೆಯಲ್ಲೇ ತನ್ನ ಗಂಡ ಹೆಂಡತಿ ಮಕ್ಕಳ ಜೊತೆಯಲ್ಲಿ ಪ್ರೀತಿ ಇರಲಾರ್ದವ ಜಗತ್ತಿಗೆ ಯಾವ ಪ್ರೀತಿಯನ್ನು ಕೊಡ್ಲಿಕ್ಕೆ ಸಾಧ್ಯ ಅದ? ಏನದ, ಗಂಡ ಹೆಂಡತಿ ಜಗಳ ಆಡ್ತಿರ್ತಾರೆ, ಬಂದು ಭಾಷಣ ದೊಡ್ಡ ದೊಡ್ಡ ಮಾಡ್ತಾರೆ. ಏನದ ಇದು ಜೀವನ? ನೀವು ನಿಮ್ಮ ಮನೆಯನ್ನು ಮೊದಲು ಸುಧಾರಿಸ್ಕೊಳ್ಳಿ, ನಿಮ್ಮ ಕುಟುಂಬದಲ್ಲಿ ಪ್ರೀತಿಯಿಂದ ಬದುಕಿ. ಗಂಡ ತಪ್ಪು ಮಾಡಿದ್ರೆ ಹೆಂಡತಿ ಕ್ಷಮಿಸ್ರಿ, ಹೆಂಡತಿ ತಪ್ಪು ಮಾಡಿದ್ರೆ ಗಂಡ ಕ್ಷಮಿಸ್ರಿ.
ದೇವ
ಇದು ನಿಮ್ಮ ಜೀವನ ಆಗ್ಬೇಕಾಗ್ಯದ.
ಲೋಕದ ಲೋಕ ನೀವೇಕೆ ತಂದಿವಿರಯ್ಯ?
ಇದು ಗೃಹಸ್ಥಲ್ಲಿದ್ದು ನಾವು ಪಡ್ಕೊಳ್ಬೇಕಾದಂಥದ್ದು. ಇದು ಆದ ನಂತರ ಜೀವನದಲ್ಲಿ ಗುರು ಕೊಟ್ಟಂಥ ಜ್ಞಾನ, ಗುರುವಿನ ಪರ್ಮಿಷನ್ ಅಂತಂದ್ರೆ ಗುರು ಎ- ಇಲ್ಲಿ ನೋಡ್ರಿ, ಗುರುಗಳು ನಾವೆಷ್ಟೇ ಆದರೂ ಕೂಡ ಗುರುವಿನಷ್ಟು ಶಾಣೆ ಆಗಕ್ಕೆ ಸಾಧ್ಯ ಇಲ್ಲ.
ಉಳಿದ ಮಳೆ.
ಯಾಕೆ ಸಾಧ್ಯ?